ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಚಿತ್, ಮತ್ತೆ ನನ್ನ ವೀಡಿಯೋಗೆ ಸ್ವಾಗತ. ಆ, ಇದು ಎರಡು ದಿನ ಲಾಗ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಒಂದೇ ಸರಿಗೆ. ಆ, ಬೆಳಗ್ಗೆ ಎದ್ದು ರೆಡಿ ಆದೆ, ಜಿಮ್ಗೆ ಹೊರಟೆ. ಜಿಮ್ಗೆ ಹೊರಟು ಇವತ್ತು ಶೋಲ್ಡರ್ ಪ್ರೆಸ್ ಇತ್ತು. ಜಿಮ್ಗೆ ಹೋಗಿಲ್ಲ ಅಂದರೆ ಆ ಡೇನೇ ಸ್ಟಾರ್ಟ್ ಆದ ಆದಂಗೆ ಅನ್ಸೋದೇ ಇಲ್ಲ. ಸೊ ಅದಕ್ಕೋಸ್ಕರ workout is very important. So ವರ್ಕೌಟ್ಗೆ ಹೋದೆ, ಶೋಲ್ಡ್ರ್ ವರ್ಕೌಟ್ ಇತ್ತು ಇವತ್ತು. ಹೋಗಿ ಟಕ ಟಕ ಸ್ವಲ್ಪ ವೇರಿಯೇಷನ್ಸ್ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಅಲ್ಲಿಂದ ಸ್ವಲ್ಪ ಕೂಲಾಗಿ ಅಲ್ಲಿಂದ ನಮ್ಮ ನಾರ್ತ್ ಕರ್ನಾಟಕ ಹೋಟ್ಲಿಗೆ ಹೋಗಿ ಊಟ ಮಾಡಿದೆ. ಮತ್ತು ಸ್ವಲ್ಪ ಟ್ರಿಮ್ ಮಾಡಿಸ್ಬೇಕಿತ್ತು. ಅಲ್ಲಿಂದ ಡೈರೆಕ್ಟ್ ಸೆಲೂನ್ಗೆ ಹೋಗಿ ಟ್ರಿಮ್ ಎಲ್ಲ ಮಾಡಿಸ್ಕೊಂಡು ಲೈಟಾಗಿ ಅಲ್ಲಿಂದ ಸ್ಟ್ರೇಟಾಗಿ ಮನೆಗೆ ಬಂದೆ. ಮನೆಗೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿಯಾಗಿ ಕೋಲಾರ್ಗೆ ಹೋಗಬೇಕಿತ್ತು, because ಸಂಗೀತ್ ಕೊರಿಯೋಗ್ರಫಿದು. ಅಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಸೀದಾ ಕೋಲಾರಿಗೆ ಹೊರಟೆ. ಕೋಲಾರಿಗೆ ಹೊರಟು ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ಒಂದು ಆಲ್ಮೋಸ್ಟ್ ಒಂದು ಸೆವೆನೋ ಏಯ್ಟ್ ಆಗಿತ್ತು. ಸೊ ಅಲ್ಲಿಗೆ ರೀಚ್ ಆದ ತಕ್ಷಣ ಒಂದು ಕೋಲಾರ ಎಂಟ್ರಿದು ಒಂದು ಚಿಕ್ಕದೊಂದು ವೀಡಿಯೋ ಹಿಂಗೆ ಮಾಡಿಕೊಂಡೆ. ವೀಡಿಯೋ ಮಾಡಿಕೊಂಡು ಆಮೇಲೆ ಅವ್ರ ಮನೆಗೆ ಹೋದೆ. ಸೀದಾ ಅವ್ರ ಮನೆಗೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ನೋಡಿ ಅವ್ರ ಮನೆ ಎಷ್ಟು ಕಲರ್ಫುಲ್ಲಾಗಿ ರೆಡಿ ಆಗಿತ್ತು. ಅಲ್ಲಿಂದ ಡ್ಯಾನ್ಸ್ ಪ್ರಾಕ್ಟೀಸ್ ಶುರು. ಆಮೇಲೆ ಡ್ಯಾನ್ಸ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಎಲ್ಲ ರಿಹರ್ಸಲ್ ಮಾಡಿಸಿ ಮುಗಿಸೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ಗಂಟೆ ಆಗಿತ್ತು. ಆಮೇಲೆ ಮಲ್ಕೊಂಡೆ. ಆಮೇಲೆ ಬೆಳಗ್ಗೆ ಎದ್ದು ಮತ್ತೆ ಬೆಂಗಳೂರಿಗೆ ವಾಪಸ್ ಜರ್ನಿ ಸ್ಟಾರ್ಟ್. ಸೊ ಬೆಂಗಳೂರಿಗೆ ಬಂದ ತಕ್ಷಣವೇ ಅವತ್ತೇ ಸಂಗೀತ ಡೇ, ಇದು ನೆಕ್ಸ್ಟ್ ಡೇ. ಸೊ ಅವತ್ತು ಇವೆಂಟ್ ಇತ್ತು. ಸೊ ಸಾಂಗ್ ಎಡಿಟಿಂಗ್ದೆಲ್ಲ ತುಂಬ ಇತ್ತು. ಆಮೇಲೆ ಬೆಂಗಳೂರಿಗೆ ಬಂದ ತಕ್ಷಣವೇ ಆಲ್ಮೋಸ್ಟು ಸಾಂಗ್ ಎಡಿಟಿಂಗ್ ಸ್ವಲ್ಪ ಬ್ಯಾಲೆನ್ಸ್ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ರೆಡಿಯಾಗಿ ಹೊರಟೆ. ಬೆಂಗಳೂರು ಯಲಹಂಕ ರಾಯಲ್ ಆರ್ಕಿಡಲ್ಲಿ ಇವೆಂಟ್ ಇತ್ತು. ಸೊ ಅಲ್ಲಿಗೆ ಹೊರಟು ನೋಡಿ ಬಂದ ತಕ್ಷಣ ಈ ಥರ ರೆಡಿ ಆಗ್ತಾಯಿತ್ತು ಸ್ಟೇಜೆಲ್ಲ. ಸೊ ಸ್ಟೇಜೆಲ್ಲ ನೋಡಿಕೊಂಡು ಒಂದ್ಸರಿ ಬ್ರೈಡ್ ಆ್ಯಂಡ್ ಗ್ರೂಮ್ಗೆ ಪ್ರಾಕ್ಟೀಸ್ ಮಾಡಿಸ್ಬಿಡೋಣ ಅಂತ ಸೀದಾ ಅವ್ರ ರೂಮ್ಗೆ ಹೊರಟೆ. ಅವ್ರಿಗೆ ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡಿಸಿ ಕಾನ್ಫಿಡೆನ್ಸ್ ತುಂಬಿ ಅವ್ರ ಅವ್ರ ಜೊತೆ ಒಂದು ಸೆಲ್ಫಿ ತೊಗೊಂಡು ವಾಪಸ್ ಬಂದೆ. ಸಂಗೀತ ಸ್ಟಾರ್ಟ್ ಆಯಿತು. ಸೊ ಪ್ರತಿಯೊಂದು ಪರ್ಫಾರ್ಮೆನ್ಸು ಸಖತ್ತಾಗಿ ಬಂತು. ಅಂದರೆ ತುಂಬ ಅಪ್ರಿಷಿಯೇಷನ್ ಸಿಕ್ತು. ಸೊ ಅದೇ ಮೇನ್ ಇಂಪಾರ್ಟೆಂಟ್, ಒಂದು ಕೊರಿಯೋಗ್ರಾಫರ್ಗೆ ಅಪ್ರಿಷಿಯೇಷನ್ ಸಿಕ್ಕರೆ ತುಂಬ ಖುಷಿ ಆಯಿತು. ಆಮೇಲೆ ಅಪ್ರಿಷಿಯೇಷನ್ ಸಿಕ್ಕಾದ್ಮೇಲೆ ನನಗೂ ಬಿಡಲಿಲ್ಲ, ನೀವು ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ನನಗೂ ಡ್ಯಾನ್ಸ್ ಮಾಡಿಸೇ ಬಿಟ್ರು ಸ್ಟೇಜ್ ಮೇಲೆ. ಅದೆಲ್ಲ ಮಾಡಿ ಮುಗಿಸಿ ಊಟ ಮಾಡಿ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಬಂದು ಮಲ್ಕೊಂಡೆ. ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಸಿಗುತ್ತೆ. Bye bye, take care.